ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಖಾನ್ಪೇಟದ ಶ್ರೀ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಗೆ ದಿವಂಗತ ಶ್ರೀ ಬಿಬಿ ಹಿರೇರೆಡ್ಡಿ ರೈತ ಹಿತರಕ್ಷಣಾ ಸಮಿತಿಯ ಪೆನಾಲ್ದಿಂದ ಭರ್ಜರಿ ಪ್ರಚಾರ.
ಇದು ಯಾರ ಮೇಲೂ ಗುರಿಯಾಗಿಟ್ಟ ಅಸ್ತ್ರವಲ್ಲ, ಈ ನಾಡಿನ ರೈತರಿಗೆ ಆತ್ಮಶಕ್ತಿ ತುಂಬುವ ಶಸ್ತ್ರ.
ರೈತ ನೇಗಿಲ ಯೋಗಿ, ದುಡಿಯುವ ಎಲ್ಲರಿಗಾಗಿ.
ಈ ಹಿಂದೆ ಕಬ್ಬು ಬೆಳೆಗಾರರಿಗೆ ಆಗುತ್ತಿರುವ ಅನ್ಯಾಯಕ್ಕೆ ಹಿಂದಿನ ಆಡಳಿತವನ್ನ ತೆಗೆದುಹಾಕಲು ಸಿದ್ಧರಾಗಿದ್ದಾರೆ ರೈತ ಬಾಂಧವರು.
ಸಂಗತಿಗಳನ್ನ ನಿಮ್ಮ ಮುಂದೆ ಹೇಳ್ಬಿಡ್ತೇನೆ. ನಮಗೆ ಕಳೆದ ಎರಡು ಚುನಾವಣೆಯಲ್ಲಿ ಇಪ್ಪತ್ತೆರಡು ಸಾವಿರ ಒಟ್ಟು ಒಂಬತ್ತು ಸಾವಿರಕ್ಕಿಂತ ಹೆಚ್ಚು ಸದಸ್ಯರಿಗೆ ಕಾರ್ಖಾನಾ ಸದಸ್ಯರು ಇದ್ದಾಗ್ಯೂ ಕೂಡ ನಮಗೆಲ್ಲರಿಗೂ ಗೊತ್ತಿದೆ, ಐದು ಜನರಲ್ ಬಾಡಿಯಲ್ಲಿ ಮೂರು ಜನರಲ್ ಬಾಡಿ ಮಿನಿಮಮ್ ಅಟೆಂಡ್ ಮಾಡಬೇಕು. ಮೂರು ಜನರಲ್ ಬಾಡಿ ಮಿನಿಮಮ್ ಅಟೆಂಡ್ ಮಾಡಿದಂತ ಮತ ಸದಸ್ಯರಿಗೆ ಮತದಾನ ಹಾಕಿರ್ತದೆ ಅಂತ ತಿಳ್ಕೊಂಡು. ಆದ್ರೆ ತಮಗೆಲ್ಲ ಗೊತ್ತಿರಲಿ, ಇಲ್ಲಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಜನರಲ್ ಬಾಡಿ ಆದಂತ ಸಂದರ್ಭದಲ್ಲಿ ಇಲ್ಲಿ ಸಹಿಗಳನ್ನ ಯಾವುದರಲ್ಲಿ ಮಾಡಿಸ್ಕೊಂಡಿದ್ದಾರೆ, ಎಲ್ಲರೂ ಹೇಳಿದ ಪ್ರಕಾರ ಒಂದೊಂದು ಹಾಳೆಯನ್ನು ಇಟ್ಟು ಹಾಳೆ ಮೇಲೆ ಸಹಿ ಮಾಡಿಸ್ಕೊಂಡ್ರು. ಆ ಹಾಳೆ ಒಳಗಡೆ ಹೋದ ಮೇಲೆ ಹಾಳೆ ಯಾವ ರೂಪ ಪರಿವರ್ತನೆ ಹೊಂಟು, ಅಲ್ಲಿ ತಮಗೆ ಯಾವ ಬೇಕು ವೋಟರ್ಗೆ ಅನುಕೂಲ ಆಗುವಂತ ದೃಷ್ಟಿ ಇಟ್ಕೊಂಡು ಬಂದವ್ರು ಇಷ್ಟೇ ಅಂತ ತಿಳ್ಕೊಂಡು ಹದಿನೈದು ಹತ್ತು ಸಾವಿರ ಜನ ಬಂದಾಗೂ ಕೂಡ ಒಂದು ಐದಾರು ಸಾವಿರ ಮತಗಳನ್ನ ಅಲ್ಲಿ ಅಂದ್ರೆ ಆ ಸದಸ್ಯರ ಅವತ್ತಲ್ಲಿ ಜನರಲ್ ಬಾಡಿ ಅಟೆಂಡ್ ಮಾಡಿದ್ರೆ ಅಂತ ತಿಳ್ಕೊಂಡು ತಮಗೆ ಬೇಕಾದಂತ ವ್ಯವಸ್ಥೆಯನ್ನು ಮಾಡ್ಕೊಂಡ್ರು. ನಮ್ಮ ಜೊತೆಗೆ ಅವ್ರ ಜೊತೆಗೆ ಇಬ್ರು ಇದ್ದ ಸದಸ್ಯರು ನಮ್ಮ ಜೊತೆಗೆ ಇದಾರೆ ಇಲ್ಲಿ. ಅವ್ರು ಹೇಳಿದ್ರು, ನಾವು ಏನಾದ್ರು ಪ್ರಶ್ನೆ ಕೇಳಿದ್ರೆ ನಮ್ಮ ಬಾಯಿ ಮುಚ್ಚಿಸ್ತಿದ್ರು ಮತ್ತು ನಮ್ಮನ್ನ ಸಿಟ್ಟಿನಿಂದ ನೋಡ್ತಿದ್ರು, ನಮ್ಮ ಜೊತೆ ವ್ಯವಹಾರನ ಮಾಡ್ತಿದ್ರು. ಒಂದ್ ಇಬ್ರು ಮೂರು ಜನ ಸೇರಿ ತೀರ್ಮಾನ ತೆಗೆದುಕೊಂಡು ದೇವ ಗುಂಡಪ್ಪ ದೇವರೆಡ್ಡಿ ಇದ್ದಾರೆ, ನಮ್ಮ ಹುಡುಗರು ತಿಪ್ಪಣ್ಣವ್ರು ಅಲ್ಲಿ ಕೆಲಸ ಮಾಡಿದಾರೆ ಹಿಂದೆ, ಬಾಳಪ್ಪಣ್ಣ ಅಂಜೋರು ಇದ್ದಾರೆ. ಸೊ ಈ ರೀತಿ ಅದು ಇದು ಒಂದು.
ಸಾಮಾನ್ಯ ಸಭೆಯಲ್ಲಿ ರೈತರು ಕೂಡಿದಾಗ ಫ್ಯಾಕ್ಟರಿಯಲ್ಲಿ ಆಗಿರುವ ಅನ್ಯಾಯವನ್ನ ಕೇಳಿದಾಗ ಯಾವುದಕ್ಕೂ ಕ್ಯಾರೆ ಮಾಡದ ಹಿಂದಿನ ಆಡಳಿತ ಮಂಡಳಿ.
ಕಳೆದ ನಾಲ್ಕು ವರ್ಷಗಳ ಹಿಂದೆ ಇದೇ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಗೆ ರೈತರು ಮುತ್ತಿಗೆಯನ್ನು ಹಾಕಿದ್ರು. ಮುತ್ತಿಗೆ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ಆಡಳಿತ ಮಂಡಳಿ, ಪ್ಯಾರಿಸ್ ಸುಗರ್ಸ್, ಅದ್ರ ಜೊತೆಗೆ ನಮ್ಮ ಎಂ ಡಿ ಅವರು ಮೂರು ಜನ ಸೇರಿ ಒಂದು ಟನ್ನಿಗೆ ಮೂರ್ನೂರ ಇಪ್ಪತ್ತೈದು ರೂಪಾಯಿ ಹೆಚ್ಚುವರಿ ಹಣವನ್ನು ಕೊಡ್ತೀವಿ ಅಂತ ತಿಳ್ಕೊಂಡು ಒಪ್ಕೊಂಡಿದ್ರು. ಒಪ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅದಾದ ಮೇಲೆ ಇವರೇ ವಾಪಸ್ ತಿರುಗಿ ಬಿದ್ರು. ಆ ಹಣ ಪ್ಯಾರಿಸ್ ಸುಗರ್ಸ್ದವರು ಇವ್ರು ಕೊಟ್ರ, ಕೊಟ್ಟಿದ್ರೆ ಎಂ ಡಿ ಅವ್ರು ತಗೊಂಡ್ರ, ಎಂ ಡಿ ಅವ್ರು ತಗೊಂಡಿಲ್ಲ ಅಧ್ಯಕ್ಷರು ನೀವೆಲ್ಲರೂ ಕೂಡ ತಗೊಂಡ್ರ, ಹದಿನೈದು ಕೋಟಿ ಒಟ್ಟು ಹಣ ಎಲ್ಲಿ ಹೋಯ್ತು ಉತ್ತರ ಕೊಡ್ಬೇಕಲ್ಲ.
ನಾನು ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ಐದು ದಿನಗಳ ಮುಂಚೆ ಕೊಟ್ಟಿದ್ದೇನೆ. ನಾನು ಕೇಳಿರ್ತಕ್ಕಂಥ ಮೇಜರ್ ಕ್ವಶನ್ಸ್ ಏನು ಅಂತಂದ್ರೆ, ನಾಲ್ಕು ಸಾವಿರ ಮೆಟ್ರಿಕ್ ಟನ್ ಪರ್ ಡೇ ನುರಿಸ್ತಕ್ಕಂತಹ ಆ ನುರಿಕೆಯ ಜೊತೆಗೆ ಐದು ಸಾವಿರ ಮೆಟ್ರಿಕ್ ಟನ್ ಪರ್ ಡೇ ನುರಿಸ್ತಕ್ಕಂತ ಸಾಮರ್ಥ್ಯವನ್ನ, ಅಂದ್ರೆ ಒಂದು ಸಾವಿರ metric ton per day increase ಮಾಡತಕ್ಕಂತ decision. ಈ ಬೇಡಿಕೆ ಇಟ್ಟವರು ಪ್ಯಾರಿಸ್ ಶುಗರ್ಸ್ನವರು, ಅದಕ್ಕೆ ಒಪ್ಪಿಗೆ ಕೊಟ್ಟವರು ನಮ್ಮ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯವರು. ಈಗಾಗಲೇ ನಾವು ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯಿಂದ ವಾರ್ಷಿಕವಾಗಿ ಒಂಬತ್ತು ಕೋಟಿ ಚಿಲ್ಲರೆ ಹಣವನ್ನು, ಅಂದ್ರೆ ಅಪ್ರಾಕ್ಸಿಮೇಟ್ಲಿ ಟೆನ್ ಕ್ರೋರ್ಸ್, ನಾಲ್ಕು ಸಾವಿರ ಮೆಟ್ರಿಕ್ ಟನ್ ಕಬ್ಬನ್ನು ಉರಿಸೋದಕ್ಕೆ ಬಾಡಿಗೆಯನ್ನ ಹತ್ತು ಕೋಟಿ ರೂಪಾಯಿ ಪಡಿತಾ ಇದ್ದೀವಿ. ಅಂದ್ರೆ ಒಂದು ಸಾವಿರ ಮೆಟ್ರಿಕ್ ಟನ್ಗೆ ಎಷ್ಟು ಬಿದ್ದಂಗಾಯ್ತು? ಎರಡೂವರೆ ಕೋಟಿ ರೂಪಾಯಿ ಬಿದ್ದಂಗಾಯ್ತು. ಇವರು ನಾಲ್ಕು ಸಾವಿರದಿಂದ ಐದು ಸಾವಿರಗೇನು ಹೆಚ್ಚಿಗೆ ಮಾಡಿದ್ದಾರೆ ಸಾಮರ್ಥ್ಯವನ್ನು. ಆ ಹೆಚ್ಚಿಗೆ ಮಾಡಿರ್ತಕ್ಕಂಥ ಸಾಮರ್ಥ್ಯಕ್ಕೆ ಬಾಡಿಗೆ ಎಷ್ಟು ಹೆಚ್ಚಿಗೆ ಮಾಡಬೇಕಾಗಿತ್ತು? ಎರಡು ಕೋಟಿ ಐವತ್ತು ಲಕ್ಷ, ಬೇಡ ಐವತ್ತು ಲಕ್ಷ ಕಡಿಮೆ ಆಗಲಿ, ಎರಡು ಕೋಟಿ ರೂಪಾಯಿ ಹೆಚ್ಚಿಗೆ ಸಾಮರ್ಥ್ಯ ಬೇಡಿಕೆ ನೀಡಬೇಕಾಗಿತ್ತು. ನಮ್ಮ ಅಧ್ಯಕ್ಷರು ಅಲ್ಲಿ ಬೆಂಗಳೂರಿನಲ್ಲಿ ಸಕ್ಕರೆ ಆಯುಕ್ತರ ಮುಂದೆ ನಡೆದಿರ್ತಕ್ಕಂಥ ಸಮಯದಲ್ಲಿ, ಅಧಿವೇಶನದ ಒಂದು ಸಭೆಯಲ್ಲಿ ಬೇಡಿಕೆ ಎಷ್ಟಿಟ್ಟಿದ್ದಾರೆ ಅಂತಂದ್ರೆ ಎಪ್ಪತ್ತೈದು ಲಕ್ಷ ರೂಪಾಯಿ ಹೆಚ್ಚುವರಿ ಹಣವನ್ನು ಕೊಟ್ಟರೆ ಸಾಕು ಅಂತ ಹೇಳಿದ್ದಾರೆ. ಆ ಎಪ್ಪತ್ತೈದು ಲಕ್ಷ ರೂಪಾಯಿ ನಾವು ಹೆಚ್ಚುವರಿ ಹಣವನ್ನು ಅವರಿಂದ ಬಾಡಿಗೆ ತೆಗೆದುಕೊಂಡು, ಇವರು ಈಗಾಗಲೇ ಹೇಳಿದ್ರಲ್ಲಿ ನಮ್ಮ ಶೆಟ್ಟರ್ ಅವರು ತಮ್ಮ ಭಾಷಣ ವಿಷಯದಲ್ಲಿ ಮಂಡನೆ ಮಾಡತಕ್ಕಂಥ ವಿಷಯದಲ್ಲಿ ಹೇಳಿದರು, ವಾರ್ಷಿಕವಾಗಿ ಇಪ್ಪತ್ತು ಕೋಟಿ ರೂಪಾಯಿಗೆ ನಾವು ಏಳರ ಬಡ್ಡಿ ದರದಲ್ಲಿ ಸಾಲವನ್ನು ಪಡೆದಿದ್ದೀವಿ ಅಂತ ಹೇಳಿದ್ದಾರೆ. ನಾನು ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಪ್ರಕಾರ ಇವರ ಹತ್ರ ಇನ್ಫಾರ್ಮೇಶನ್ ತಗೊಂಡಿದ್ದೀನಿ. ಸಕ್ಕರೆ ಆಯುಕ್ತರು ಕೊಟ್ಟಿರ್ತಕ್ಕಂಥ ಇನ್ಫಾರ್ಮೇಶನ್ ಅಲ್ಲಿ ವಾರ್ಷಿಕ ಆರು ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಾಲವನ್ನು ತೆಗೆದುಕೊಂಡಿದ್ದೀನಿ ಅಂತ ಹೇಳಿದ್ದಾರೆ. ಈಗ ಯಾಕೆ ಒಂದು ಪರ್ಸೆಂಟ್ ಹೆಚ್ಚಿಗೆ ಮಾಡಿದ್ರು ನನಗೆ ಗೊತ್ತಾಗಲಿಲ್ಲ.
ಲಿಖಿತವಾಗಿ ಕೇಳಿದ ಪ್ರಶ್ನೆಗಳನ್ನು ಅಷ್ಟೇ ಕೇಳಿ ಈ ಕಡೆ ಬನ್ನಿ.
ಮುನ್ನೂರ ಐದು ರೂಪಾಯಿ ವಿಷಯ
ನೀವು ಅದನ್ನ ಆಮೇಲೆ ವಿಚಾರ ಮಾಡ್ತೀವಿ ಅದನ್ನ.
ಮುನ್ನೂರ ಐದು ರೂಪಾಯಿ ವಿಷಯ ಪರ್ಮಿಷನ್
ಅಲ್ಲ, ಈಗ ನೀವು ಕೇಳಿದಂತ ಲಿಖಿತ ಪ್ರಶ್ನೆ ಏನಿದೆ? ಸಕ್ಕರೆ ವಿತರಣೆ ಮಾಹಿತಿ ನೀಡ್ತೀರಿ, ನಿಮ್ಗೆ ಉತ್ತರ
ಹೇಳಿದ್ದಾರೆ.
ಮಾಹಿತಿ ಕೊಡ್ತೀರಿ.
ಸಕ್ಕರೆ ರೇಟಿನ ನಿನ್ನೆ ಡಿಸ್ಕಷನ್ ಆಗಿದೆ, ನಿನ್ನೆ ಡಿಸ್ಕಷನ್ ಆಗಿದೆ, ನಿನ್ನೆ ಡಿಸ್ಕಷನ್ ಆಗಿದೆ. ಅವ್ರು ಹೇಳಿದ್ದಾರೆ ಪರ್ಮಿಷನ್ ಕೊಡ್ತೀವಿ ಅಂತ.
ಅದನ್ನ ಹೇಳ್ತೀರಿ. ಇಲ್ಲಿ. ಐನೂರು ರೂಪಾಯಿ ಕೇಳಕ್ಕೆ ನೀವು ರೈತ ಮುಖಂಡರಿದ್ದಾರೆ, ಲಿಖಿತವಾಗಿ ಕೊಟ್ಟಾರ ಅವ್ರು ಕೇಳ್ತಾರ ಅದನ್ನ.
ಸನ್ಮಾನ್ಯ ಎಲ್ಲ ಸದಸ್ಯರು ದಯವಿಟ್ಟು ಸಹಕರಿಸಿ.
ಪ್ರತಿಯೊಬ್ಬ ರೈತರು ಕಬ್ಬು ಬೆಳೆಸಿ ಸಾಗಾಣಿಕೆ ಮಾಡುವ ಸಮಯದಲ್ಲಿ ಕಣ್ಣೀರು ಕಪಾಳಕ್ಕೆ ಬಂದಿರ್ತದೆ. ಕಾರಣ ಈ ಹಿಂದೆ ಇರುವ ಆಡಳಿತ ಮಂಡಳಿಯೇ ಹೊಣೆಯಂತಾರೆ ರೈತ ಹಿತರಕ್ಷಣಾ ಸಮಿತಿ ಪೆನಾಲ್.
ಹಗಲು ರಾತ್ರಿ ದುಡದ ಭೂಮಿ ಹದ ಮಾಡಿ, ಮಳಿಗಾಗಿ ಮುಗಿಲಿಗೆ ಕೈ ಮುಗಿದ ಬೇಡಿ ಮಳಿ ಬಂದು ಆತೋರಾಡಿ.
ಭೂಮಿಗೆ ಬೆವರ ಸುರಿಸುವ ರೈತ ರಕ್ತ ಸುರಿಸಿದ.
ಹಿಂದಿನ ಆಡಳಿತಕ್ಕೆ ಬೇಸತ್ತು ರೈತರ ಪರವಾಗಿ ಚುನಾವಣೆಗೆ ರೆಡಿಯಾಗಿದ್ದಾರೆ ಹಿರೇರೆಡ್ಡಿಯ ರೈತ ಹಿತರಕ್ಷಣಾ ಸಮಿತಿ ಪೆನಾಲ್.
ಇದು ಯಾರ ಮೇಲೂ ಗುರಿಯಾಗಿಟ್ಟ ಅಸ್ತ್ರವಲ್ಲ, ಈ ನಾಡಿನ ರೈತರಿಗೆ ಆತ್ಮಶಕ್ತಿ ತುಂಬುವ ಶಸ್ತ್ರ.
ರೈತರ ಹೋರಾಟಕ್ಕೆ ರೈತರ
ರೈತ ಹಿತರಕ್ಷಣಾ ಸಮಿತಿ ಪೆನಾಲ್ ಪ್ರಚಾರಕ್ಕೆ ಹೋದಲ್ಲೆಲ್ಲಾ ಬೆಂಬಲ ಸೂಚಿಸುತ್ತಿದ್ದಾರೆ ರೈತ ಮತ ಬಾಂಧವರು.
ರೈತ ನೇಗಿಲ ಯೋಗಿ, ದುಡಿಯುವ ಎಲ್ಲರಿಗಾಗಿ.
ಎರಡು ಸಾವಿರದ ಇಪ್ಪತ್ತೈದು ವರ್ಷದಿಂದ ಶ್ರೀ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿಯ ಹೊಸ ಮುಖ ನೋಡಲು ಸಿದ್ಧರಾಗಿದ್ದಾರೆ ರೈತ ಬಾಂಧವರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿಕೆ ಫೈವ್ ನ್ಯೂಸ್. ಇದು ವಿಶಾಲ ಕರ್ನಾಟಕ ಸುದ್ದಿ.
ವಿಕೆ ಫೈವ್ ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ನೋಟಿಫಿಕೇಶನ್ಗಾಗಿ ಐಕನ್ಗಳನ್ನು ಕ್ಲಿಕ್ ಮಾಡಿ.